ಕರ್ನಾಟಕದ ಒಂದು ಮೂಲೆಯಲ್ಲಿ ದಟ್ಟ ಕಾಡಿನ ಮಧ್ಯ ನಿಗೂಢ ಜಾಗದಲ್ಲಿ ಮೌರ್ಯ ಅಕಾಡೆಮಿ ಅನ್ನೋ ಸ್ಕೂಲ್ ಇತ್ತು. ಅದು ಇಂಡಿಯಾದಲ್ಲೇ ಕರಾಟೆ, ಕುಂಗ್ಫು, ಕಳರಿ ಮತ್ತೆ ಮಾರ್ಷಲ್ ಆರ್ಟ್ಸ್ ಬಗ್ಗೆ ಟ್ರೈನಿಂಗ್ ಕೊಡೋ ಟಾಪ್ ಅಕಾಡೆಮಿ ಆಗಿತ್ತು. ಆ ಅಕಾಡೆಮಿಲಿ ಟೀಚರ್ಸೇ ಸ್ಟೂಡೆಂಟ್ ನ ಸೆಲೆಕ್ಟ್ ಮಾಡ್ಕೊಂಡು ಅವರಿಗೆ ಟ್ರೈನ್ ಮಾಡೋರು. ಅವತ್ತು ಅಲ್ಲಿಗೆ ಹೊಸದಾಗಿ ಒಬ್ರು ಟೀಚರ್ ಸೇರಿದ್ರು. ಅವರು ವಾಲಿ ಅನ್ನೋ ಹುಡುಗನ ರೂಮ್ ಹುಡ್ಕೊಂಡು ಓಡಾಡ್ತಾ ಇದ್ರು. ಇತ್ತ ವಾಲಿ ತನ್ನ ರೂಮ್ ನಲ್ಲಿ ಕಣ್ ಮುಚ್ಕೊಂಡು ಕೂತಿದ್ದ. ಅಲ್ಲಿ ಅವನಿಗೆ ವಿಚಿತ್ರವಾದ ನೀಲಿ ಬೆಳಕು ಕಾಣ್ತಾ ಇತ್ತು. ಆ ಬೆಳಕಿನ ನಡುವೆಯೇ ಅವನಿಗೆ ಒಬ್ಬರು ವ್ಯಕ್ತಿ ಕಂಡ್ರು. ಅದು ಯಾರಿರ್ಬೋದು ಅಂತ ಯೋಚಿಸ್ತಾ ಇದ್ದಾಗ ಅವನ ರೂಮಿನ ಬಾಗಿಲನ್ನ ತಟ್ಟಿದ ಸದ್ದಾಯ್ತು. ವಾಲಿ ಬಾಗಿಲು ತೆಗೆದು ಕೂಡ್ಲೆ ಟೀಚರ್ ಒಳಗ್ ಬಂದ್ರು. ವಾಲಿ ಆಶ್ಚರ್ಯದಿಂದ ಅಂತ ಕೇಳಿದ್ದ.
ಯಾರ್ ನೀವು?
ಅವನ ಮಾತಿಗೆ ಮುಗುಳ್ನಕ್ಕ ಟೀಚರ್
<laughs> ನಾನು ಇಲ್ಲಿ ಹೊಸದಾಗಿ ಜಾಯ್ನ್ ಆಗಿರೋ ಟೀಚರ್. ನಿನ್ನ ಸ್ಟೂಡೆಂಟ್ ಆಗಿ ತಗೊಂಡು ನಿನ್ನ ಟ್ರೈನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಟೀಚರ್ ಹೀಗೆ ಹೇಳಿದ ಕೂಡ್ಲೆ ವಾಲಿಗೆ ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ಆಶ್ಚರ್ಯ ಎಲ್ಲ ಒಟ್ಟಿಗೆ ಆಯ್ತು. ಅವನು ಕೆಲವೇ ನಿಮಿಷಗಳ ಮುಂಚೆ ಕಣ್ಣು ಮುಚ್ಚಿ ಕೂತು ನೀಲಿ ಬಣ್ಣದ ಬೆಳಕನ್ನ ನೋಡಿದಾಗ ಅಲ್ಲಿ ಕಂಡ ವ್ಯಕ್ತಿ ಇವರೇ ಅನ್ನೋದು ಅವನಿಗೆ ಈಗ ಸ್ಪಷ್ಟವಾಗಿ ಅರಿವಾಯ್ತು. ಆ ಬೆಳಕಿನ ಸಹಾಯದಿಂದ ಅವನಿಗೆ ಆ ಟೀಚರ್ನ ಬಗ್ಗೆ ಎಲ್ಲಾ ಮಾಹಿತಿಯೂ ಸಿಕ್ಕಿತು. ಎಂಥ ವಿಚಿತ್ರ ನಡೆಯುತ್ತೆ ಅಂತ ಅವನು ಊಹಿಸಿರಲೂ ಇಲ್ಲ. ಇಡೀ ಅಕಾಡೆಮಿ ಅವನನ್ನ ಕೈಲಾಗ್ದವನು, ವೇಸ್ಟ್ ಬಾಡಿ, ನಾಮರ್ದ ಅಂತೆಲ್ಲ ಹೀಯಾಳಿಸ್ತಾ ಇತ್ತು. ಯಾವ ಟೀಚರ್ ಕೂಡ ಇವನಿಗೆ ಟ್ರೈನ್ ಮಾಡೋಕೆ ಒಪ್ಪಿರ್ಲಿಲ್ಲ. ಅಕಾಡೆಮಿಗೆ ಸೇರಿ ಒಂದ್ ವರ್ಷವಾದ್ರೂ ಅವನು ಇನ್ನೂ ಮೊದಲನೇ ಸ್ಟೇಜ್ ಕೂಡ ದಾಟಿರ್ಲಿಲ್ಲ. ಹಾಗಾಗಿಯೇ ಹೊಸದಾಗಿ ಬಂದ ಟೀಚರ್ ತನಗೆ ಟ್ರೈನ್ ಮಾಡ್ತೀನಿ ಅಂದಾಗ ಅವನಿಗೆ ನಂಬಲು ಕಷ್ಟವಾಗಿದ್ದು
ಸರ್, ನೀವು ತಮಾಷೆ ಮಾಡ್ತಿಲ್ಲ ತಾನೆ?
ಇಲ್ಲ ವಾಲಿ, ಅಕಾಡೆಮಿಲಿ ನೀನೊಬ್ಬ ವೇಸ್ಟ್ ಸ್ಟೂಡೆಂಟ್ ಅಂತ ಎಲ್ರೂ ಮಾತಾಡೋದು ಕೇಳಿದೆ. ಬೆಸ್ಟ್ ಸ್ಟೂಡೆಂಟ್ನ ತಗೊಂಡು ಟ್ರೈನ್ ಮಾಡೋದು ಸಾಧನೆ ಅಲ್ಲ. ಎಲ್ರಿಂದ ವೇಸ್ಟ್ ಅಂತ ಕರ್ಸ್ಕೊಳ್ತಾ ಇರೋ ನಿನ್ನ ಸ್ಟೂಡೆಂಟ್ ಆಗಿ ತಗೊಂಡು ದೊಡ್ಡ ಫೈಟರ್ ಆಗಿ ಮಾಡೋದು ಸಾಧನೆ.
ಎಸ್, ಫೈನಲಿ ನನಗೂ ಟೀಚರ್ ಸಿಕ್ಕರು.
ಅಂತ ಮನಸ್ಸಲ್ಲೇ ಹೇಳ್ಕೊಂಡು ಖುಷಿ ಪಟ್ಟ ವಾಲಿ. ಹೊಸದಾಗಿ ಬಂದ ಟೀಚರ್ ವಾಲಿ ಕೈಲಿ ಕೆಲವು ಪೇಪರ್ಗಳ ಮೇಲೆ ಸೈನ್ ಹಾಕಿಸ್ಕೊಂಡು,
ಸೊ ವಾಲಿ, ಈಗ ನೀನು ನನ್ನ ಸ್ಟೂಡೆಂಟ್. ನೀನ್ ಇಲ್ಲಿ ಸೇರಿ ಆಗ್ಲೇ ಒಂದ್ ವರ್ಷ ಆಗಿದೆ. ಸೊ ಎಲ್ಲ ರೂಲ್ಸ್ ನಿನ್ಗೆ ಗೊತ್ತು ಅಂತ ಅನ್ಕೊಳ್ತೀನಿ.
ಎಸ್ ಸರ್, ಗೊತ್ತಿದೆ.
ವೆರಿ ಗುಡ್
ಅಂತ ವಾಲಿಯ ಬೆನ್ನು ತಟ್ಟಿದ್ರು. ಆದ್ರೆ ಅದು ವಾಲಿಯ ಗಮನಕ್ಕೆ ಬರಲೇ ಇಲ್ಲ. ಅವನಿಗೆ ಇದ್ದಕ್ಕಿದ್ದಂತೆ ಹಳೆಯ ನೆನಪುಗಳು ಬರೋದಕ್ಕೆ ಶುರುವಾದವು. ಆ ಹಳೆಯ ನೆನಪುಗಳು ಸಾಮಾನ್ಯವಾಗಿರ್ಲಿಲ್ಲ. ಆ ನೆನಪುಗಳಲ್ಲಿ ಯಾರಿಗೂ ಹೇಳಲು ಸಾಧ್ಯವೇ ಆಗದ ಯಾತನೆಗಳಿತ್ತು, ಅವಮಾನಗಳಿತ್ತು. ಇದೆಲ್ಲದರಿಂದ ವಾಲಿಗೆ ಜೀವನನೇ ಬೇಡ ಅನಿಸಿತ್ತು. ಆದ್ರೆ ಈಗ ಅವನಿಗೆ ಹೊಸ ಟೀಚರ್ ಸಿಕ್ಕಿದ್ರು. ವಾಲಿ ಹಳೆ ನೆನಪುಗಳಲ್ಲಿ ಮುಳುಗಿದ್ದಾಗ ಅವನ ಭುಜ ಅಲ್ಲಾಡಿಸಿದ ಟೀಚರ್,
ಯಾಕ್ Vali, any problem?
No sir, ನೀವು ನನ್ನ ಸ್ಟೂಡೆಂಟ್ ಆಗಿ ತಗೊಂಡಿದ್ದಕ್ಕೆ ಖುಷಿಯಾಗಿದ್ದೆ ಅಷ್ಟೇ.
ವಾಲಿಯ ಮಾತಿಗೆ ಟೀಚರ್ ಸುಮ್ಮನೆ ಮುಗುಳ್ನಕ್ಕರು. ನಂತರ ಊಟದ ಸಮಯವಾದ್ರಿಂದ ಅವರು ವಾಲಿನು ಕರ್ಕೊಂಡು ಕ್ಯಾಂಟೀನ್ಗೆ ಹೋದ್ರು. ಅಲ್ಲಿ ಬೇರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಕೂಡ ಊಟ ಮಾಡ್ತಾ ಇದ್ರು. ವಾಲಿ ಅಲ್ಲಿಗೆ ಹೋದ್ ಕೂಡ್ಲೆ ಎಲ್ಲರೂ ಅವನನ್ನ ತಾತ್ಸಾರದಿಂದ ನೋಡಿದರು. ಬಂದ ನೋಡೋ ನಾಮರ್ದ ಅಂತ ಗುಸುಗುಸು ಮಾತಾಡುತ್ತಿದ್ದುದು ಅವನ ಕಿವಿಗೆ ಬಿತ್ತು. ಅದರ ಬಗ್ಗೆ ಯೋಚಿಸಿದ ವಾಲಿ ಖಾಲಿ ಇದ್ದ ಟೇಬಲ್ ನಲ್ಲಿ ಟೀಚರ್ ಜೊತೆ ಊಟಕ್ಕೆ ಕೂತ. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ವಾಲಿ.